ಎಲ್ರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಭಾಗವತದ ಮುಂದಿನ ಒಂದು ಕಥೆಯಲ್ಲಿ ನಾನು ಭಕ್ತಿ ದೇವಿಯ ಕಷ್ಟಗಳ ನಿವೃತ್ತಿ ಮತ್ತು ಪರೀಕ್ಷಿತ ರಾಜ ಕಲಿಯನ್ನು ಕಂಡರೂ ಕೂಡ ಯಾತಕ್ಕೋಸ್ಕರ ಅವನ್ನ ಉಳಿಯೋದಕ್ಕೆ ಬಿಟ್ಟ ಅನ್ನೋದನ್ನು ಹೇಳ್ತೀನಿ ಅಂತ ಹೇಳಿದೆ. ನೋಡಿ, ಇವತ್ತು ನಿನ್ನೆ ನಾನು ಹೇಳಿದಂಥ ಕತೆ ಬೇರೆ ಏನೂ ಇಲ್ಲ, ಇದು ಬಂದು ಭಾಗವತ ಮಹಾತ್ಮೆಯನ್ನು ಹೇಳುವಂಥದ್ದು. ಭಕ್ತಿ ದೇವಿ ಶ್ರೀಮನ್ ನಾರದರನ್ನು ಕೇಳ್ಕೊಳ್ತಾಳೆ ಏನಂತ, ನಾನು ಈ ವೃಂದಾವನ ಧಾಮಕ್ಕೆ ಬಂದಾಗ ನನ್ನ ತಾರುಣ್ಯ ನನಗೆ ಒದಗಿ ಬಂತು, ಆದರೆ ನನ್ನ ಮಕ್ಕಳಾದ ಜ್ಞಾನ ವೈರಾಗ್ಯ ಅವರಿಬ್ಬರಿಗೂ ಕೂಡ ಅವ್ರಿಗೆ ಮತ್ತೆ ತಾರುಣ್ಯ ಬರಲಿಲ್ಲ. ನನಗೆ ಬಂದಿದ್ದು ಯಾಕೆ ಈ ಜಾಗದಲ್ಲಿ, ಅವ್ರಿಗೆ ಯಾಕೆ ಬರಲಿಲ್ಲ ಅಂತ ಹೇಳಿ ನಾರದರನ್ನು ಕೇಳಿದಾಗ ನಾರದರು ಹೇಳ್ತಾರೆ ಏನಂತ, ಇಲ್ಲಿ ಈ ಒಂದು ವ್ರಜದಲ್ಲಿ ಅಂದರೆ ಮಥುರಾಪಟ್ಟಣದಲ್ಲಿ ವೃಂದಾವನದಲ್ಲಿ ಭಕ್ತಿಗೆ ಜಾಗ ಇದೆ, ಜನರಲ್ಲಿ ಈಗಲೂ ಕೂಡ ಭಕ್ತಿ ಇದೆ. ಹಾಗಾಗಿ ನೀ ಇಲ್ಲಿಗೆ ಬಂದಿದ್ದ ತಕ್ಷಣ ನಿನಗೆ ನಿನ್ನ ನವತಾರುಣ್ಯವನ್ನು ವಾಪಸ್ ಬಂತು, ನೀನು ಮತ್ತೆ ಯುವತಿಯಾದೆ. ಆದರೆ ನಿನ್ನ ಮಕ್ಕಳಾದ ಜ್ಞಾನ ಮತ್ತು ವೈರಾಗ್ಯರಿಗೆ ಇಲ್ಲಿ ಯಾರೂ ಕೂಡ ಅಷ್ಟು ಪ್ರಾಮುಖ್ಯತೆಯನ್ನು ಕೊಡದೇ ಇದ್ದ ಕಾರಣ ಹೀಗಾಗಿ ನಿನ್ನ ಮಕ್ಕಳಿಗೆ ಇನ್ನೂ ಈ ವೃದ್ಧಾಪ್ಯ ಹೋಗಿಲ್ಲ ಅನ್ನೋದನ್ನು ತಿಳಿಸ್ತಾರೆ. ಆವಾಗ ಆ ಭಕ್ತಿ ನಾರದರಿಗೆ ಹೇಳ್ತಾಳೆ, ಈ ರಾಜ ಪರೀಕ್ಷಿತ ಕಲಿಯನ್ನು ನೋಡಿದರೂ ಕೂಡ ಯಾತಕ್ಕೋಸ್ಕರವಾಗಿ ಅವರನ್ನು ಇಲ್ಲೇ ಉಳಿಯೋದಕ್ಕೆ ಬಿಟ್ಟ. ಇದು ಆಮೇಲೆ ಕರುಣಾಮಯಿಯಾದ ಶ್ರೀಹರಿ ಅವನು ಕೂಡ ಯಾತಕ್ಕೆ ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ಅವನು ಬಂದು ಏನೂ ಮಾಡ್ತಾ ಇಲ್ಲ ಅಂತ ಕೇಳಿದಾಗ ಆವಾಗ ನಾರದರು ಹೇಳ್ತಾರೆ, ನೋಡು, ನೀನು ಕೇಳ್ತಾ ಇದೀಯಾ ಅಂತ ಹೇಳಿ ನಾನು ನಿನಗೆ ಈ ವಿಷಯವನ್ನು ತಿಳಿಸ್ತೀನಿ. ಕೃಷ್ಣ ಪರಂಧಾಮಕ್ಕೆ ತಾನು ಹೊರಟಾಗ ಅವನ ಯುಗಾಂತ್ಯದಲ್ಲಿ ಈ ಘೋರ ಕಲಿಯುಗ ಇಡೀ ಭೂಮಂಡಲವನ್ನೇ ಆಕ್ರಮವನ್ನು ಮಾಡ್ಕೊಂತು. ಹಾಗಾಗಿ ಇಲ್ಲಿ ಸಮಸ್ತ ಏನು ಒಳ್ಳೆಯದಿತ್ತೋ ಎಲ್ಲನೂ ಕೂಡ ಕೆಟ್ಟದ್ದು, ಎಲ್ಲವನ್ನೂ ಕೂಡ ಕೆಟ್ಟದ್ದು ಆವರಿಸೋಕ್ಕೆ ಶುರುವಾಯಿತು. ಆಗ ಪರೀಕ್ಷಿತ ಮಹಾರಾಜನ ಕಣ್ಣಿಗೆ ಕಲಿ ಕೂಡ ಕಾಣಿಸ್ಕೊಂಡ. ಆದರೆ ಆ ಕಲಿ ಪರೀಕ್ಷಿತನಿಗೆ ಶರಣಾರ್ಥಿಯಾಗಿ ತನ್ನನ್ನು ಉಳಿಸು ಅಂತ ಹೇಳಿ ಬೇಡ್ಕೊಂಡ. ಆ ಪರೀಕ್ಷಿತನಿಗೆ ಎಲ್ಲವೂ ತಿಳಿದಿದ್ರೂ ಕೂಡ, ಎಲ್ಲವೂ ಗೊತ್ತಿದ್ದ ಕೂಡ ಅವನು ಈ ಕಲಿಯನ್ನು ಯಾತಕ್ಕೋಸ್ಕರ ಬಿಟ್ಟ ಅಂದರೆ, ಈ ಒಂದು ಯುಗದಲ್ಲಿ ಬರೀ ಹರಿನಾಮ ಸ್ಮರಣೆ, ಆ ಹರಿನಾಮ ಒಂದು ಹೇಳಿಕೊಂಡು ಒಂದು ಜಪ, ಹರಿನಾಮ ಸ್ಮರಣೆ ಮಾಡಿದರೆ ಸಾಕು, ಈ ಕಲಿಯುಗದಲ್ಲಿ ಮೋಕ್ಷ ಸಾಧನೆಗೆ ಬಹಳ ಸುಲಭವಾದ ಮಾರ್ಗ ಅಂತ ತಿಳಿದಿದ್ರಿಂದ ಈ ಪರೀಕ್ಷಿತ ಮಹಾರಾಜ ಏನು ಮಾಡ್ದ, ಆ ಕಲಿನ ಉಳಿಯೋದಕ್ಕೆ ಬಿಟ್ಟುಬಿಟ್ಟ.
ಅಂತ ಹೇಳಿ ನಾರದರು ತಿಳಿಸ್ತಾರೆ. ಈಗೇನಾಗಿದೆ ಅಂತಂದರೆ, ಈ ಜನ್ಮದಲ್ಲಿ ಈಗ ಈ ಕಲಿಯುಗದಲ್ಲಿ ಜನರು ತಾವುಗಳು ಬರೀ ಹೊಟ್ಟೆಪಾಡಿಗೋಸ್ಕರನೇ ಅವರುಗಳು ಬರೀ ಹೊಟ್ಟೆ ತುಂಬಿಸ್ಕೊಳ್ಳೋದ್ರಲ್ಲೇ ಮಗ್ನರಾಗಿದ್ದಾರೆ. ಬೇರೆ ಯಾವುದ್ರಲ್ಲೂ ಕೂಡ ಅವ್ರಿಗೆ ಆಸಕ್ತಿ ಇಲ್ಲ. ಎಲ್ಲದೂ ಕೂಡ ಅವ್ರಿಗೆ ಎಲ್ಲದರ ಮೇಲೂ ಕೂಡ ಅವ್ರಿಗೆ ಬೆಲೆ, ಎಲ್ಲರೂ ಬೆಲೆ ಯಾವುದಕ್ಕೂ ಅವ್ರು ಕೊಡ್ತಾ ಇಲ್ಲ, ಒಳ್ಳೇದಕ್ಕೆ ಬೆಲೆ ಕೊಡ್ತಾ ಇಲ್ಲ. ಸೊ ಇದು ಯಾವುದಕ್ಕೆ ಈ ಧನಧಾನ್ಯ ಅದರ ಲೋಭದಿಂದ ಅವರು ಒಂಥರ ಈವನ್ ಆ ಭಾಗವತ ಕಥೆಗೂ ಕೂಡ ಬೆಲೆ ಇಲ್ದಂಗೆ ಆಗಿದೆ. ಅವರು ಅದನ್ನು ದುಡ್ಡಿಗೆ ಮಾರ್ಕೊಳ್ತಾ ಇದ್ದಾರೆ. ಹಾಗಾಗಿ ಈವನ್ ಈಗ ತೀರ್ಥಗಳಿಗೂ ಕೂಡ ಬೆಲೆ ಕಳ್ಕೊಂಡಿದೆ. ಯಾತಕ್ಕೆ ಅಂತಂದರೆ, ಈ ಅತ್ಯಂತ ಘೋರ ಕರ್ಮ ಮಾಡಿದವರು, ಈ ನಾಸ್ತಿಕರು ಮತ್ತು ಈ ನರಕಕ್ಕೆ ಹೋಗುವಂಥವರು, ಈ ಜನರು ಈ ಒಂದು ತೀರ್ಥದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ. ಅದಕ್ಕೂ ಕೂಡ ಬೆಲೆ ಇಲ್ಲ. ಕಾಮ, ಕ್ರೋಧ, ಮಹಾನ್ ಲೋಭ, ತೃಷ್ಟಿ ಇವುಗಳು ಇದ್ರ ಬಗ್ಗೆನೇ ನಿರಂತರವಾಗಿ ಇವರು ಯೋಚನೆ ಮಾಡೋದ್ರಿಂದ ಇವ್ರಿಗೆ ತಪಸ್ಸಿನ ಬೆಲೆ ಕೂಡ ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ಮನಸ್ಸಿನ ಮೇಲೆ ಇವ್ರಿಗೆ ಯಾರಿಗೂ ಹತೋಟಿ ಅನ್ನೋದೇ ಇಲ್ಲ. ಹಾಗಾಗಿ ಇವ್ರಿಗೆ ಧ್ಯಾನ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಇವಾಗ ಪಂಡಿತರು ತಮ್ಮ ಹೆಂಡತಿಯರ ಜೊತೆ ರಮಿಸ್ಕೊಂಡು ತಮ್ಮ ಜ್ಞಾನವನ್ನು ಬೇರೆಯವರಿಗೆ ತಿಳಿಸ್ದಿರ ಅವರು ಅದರಲ್ಲೇ ತಮ್ಮ ಜೀವನವನ್ನು ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಇದೆಲ್ಲ ಬಂದು ಕಲಿಯುಗದ ಸ್ವಭಾವನೇ ಆಗಿದೆ. ಇದರಲ್ಲಿ ಯಾವ ದೋಷನೂ ಇಲ್ಲ. ಕಲಿಯುಗದಲ್ಲಿ ಹೀಗೆಲ್ಲ ಆಗಬೇಕು ಅಂತಲೇ ಈಗ ಇದರಲ್ಲಿ ಇರೋದ್ರಿಂದ ಭಗವಾನ್ ಪುಂಡರೀಕಕ್ಷನಾದ ಶ್ರೀಕೃಷ್ಣ ಇದನ್ನು ನೋಡಿಕೊಂಡು ಈ ಯುಗಧರ್ಮ ಆಗಿರೋದ್ರಿಂದ ಅವನು ಸುಮ್ಮನೆ ಇದ್ದಾನೆ ಅಂತ ಹೇಳಿ ಭಕ್ತಿ ದೇವಿಗೆ ಆ ನಾರದರು ತಿಳಿಸ್ತಾರೆ. ಇದನ್ನು ಸೂತ ಪುರಾಣಿಕರು ಹೇಳ್ತಾರೆ, ಶೌನಕರೇ, ಈ ನಾರದರ ಮಾತನ್ನು ಕೇಳಿ ಈ ಭಕ್ತಿಗೆ ಒಂದು ಅತ್ಯಂತ ಆಶ್ಚರ್ಯ ಒಂದು ಉಂಟಾಗಿ ಮತ್ತೆ ಅವಳು ಏನು ಹೇಳ್ತಾಳೆ ಅನ್ನೋದನ್ನ ಹೇಳ್ತೀನಿ ಅಂತ ಹೇಳ್ತಾರೆ. ಭಕ್ತಿ ಕೇಳ್ತಾಳೆ, ದೇವರ್ಷಿ ನಾರದರೇ, ನೀವುಗಳು ನನಗೆ ಸಿಕ್ಕಿದ್ದೇ ಒಂದು ಮಹಾನ್ ಸೌಭಾಗ್ಯ. ಜಗತ್ತಿನಲ್ಲಿ ಸಾಧುಗಳ ದರ್ಶನ ಮಾಡಿದ್ರೇ ಸಾಕಂತೆ, ಸಮಸ್ತ ಸಿದ್ಧಿಗಳ ಅವ್ರಿಗೆ ಅದು ಅವ್ರಿಗೆ ಸಿಗೋದಕ್ಕೆ ಕಾರಣ ಆಗುತ್ತೆ. ಬರೀ ನಿಮ್ಮ ಒಂದೇ ಒಂದು ಬಾರಿ ನಿಮ್ಮ ಉಪದೇಶವನ್ನು ಕಯಾದು ಮತ್ತು ಕುಮಾರ ಪ್ರಹ್ಲಾದ ಕೇಳಿದ್ರಿಂದ ಅವನು ಮಾಯೆಯನ್ನೇ ಗೆದ್ದ. ಧ್ರುವ ಕೂಡ ನಿಮ್ಮ ಕೃಪೆಯಿಂದನೇ ಹರಿನಾಮ ಸ್ಮರಣೆಯನ್ನು ಮಾಡಿ ಅವನು ಧ್ರುವ ಪದವನ್ನು ಪಡೆದುಕೊಂಡ. ನೀವು ಸರ್ವ ಮಂಗಳರು, ಆಮೇಲೆ ಬ್ರಹ್ಮದೇವರ ಪುತ್ರ ಆಗಿದ್ದೀರಾ, ನಿಮಗೆ ನಾನು ನಮಸ್ಕರಿಸ್ತೇನೆ ಅಂತ ಹೇಳ್ತಾಳೆ. ಇಲ್ಲಿಗೆ ಭಾಗವತದ ಮೊದಲನೇ ಅಧ್ಯಾಯ ಮುಗಿಯುತ್ತೆ. ಎರಡನೇ ಅಧ್ಯಾಯದಲ್ಲಿ ಭಕ್ತಿದೇವಿ ತನ್ನ ದುಃಖವನ್ನು ದೂರಗೊಳಿಸೋದಕ್ಕೆ ನಾರದರ ಪ್ರಯತ್ನವನ್ನು ಪಡ್ತಾರೆ. ಹೇಗೆ ಅನ್ನೋದನ್ನು ಹೇಳ್ತಾರೆ ನಾರದರು ಏನಂತ, ಯಾವಾಗ ಭಕ್ತಿದೇವಿ ನಾರದರಿಗೆ ನಮಸ್ಕಾರವನ್ನು ಮಾಡ್ತಾಳೋ ಆವಾಗ ನಾರದರು ಹೇಳ್ತಾರೆ, ಭಕ್ತಿ, ನೀನು ಯಾತಕ್ಕೆ ಹೆದರ್ಕೋತಾ ಇದೀಯಾ, ಯಾತಕ್ಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ನೀನು ಆ ಶ್ರೀಕೃಷ್ಣನಿಗೆ ಪರಮ ಭಕ್ತ, ಪರಮ ಪ್ರಿಯಳಾದವಳು, ನೀನು ಪರಮ ಭಕ್ತೆ ಅವಳ, ನಿನ್ನ ಕಂಡ್ರೆ ನನ್ನ ಕೃಷ್ಣನಿಗೆ ತುಂಬಾ ಇಷ್ಟ. ಯಾಕೆ ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೀಯಾ? ನೀನು ಬಂದು ಯಾವಾಗಲೂ ಅವನಿಗೆ ಹತ್ತಿರವಾದಂಥವಳು, ನಿನ್ನ ಕಂಡ್ರೆ ಅವನಿಗೆ ಬಹಳ ಪ್ರೀತಿ. ಯಾತಕ್ಕೆ ಅಂದರೆ ನೀನು ಮನೆ ಮನೆಗೂ ಹೋಗಿ ನೀನು ಅಲ್ಲಿ ನೆಲೆಸಿದ್ರೆ ಆ ಜನರಿಗೆ ಭಕ್ತಿಯಿಂದ ಮಾತ್ರ ಮೋಕ್ಷ ಸಿಗುತ್ತೆ ಅಂತ ಆ ಭಗವಂತ ಆ ಮುಕ್ತಿ ದೇವಿಯನ್ನೇ ನಿನಗೆ ದಾಸಿಯನ್ನಾಗಿ ಕೊಟ್ಟಿದ್ದಾನೆ. ಹೀಗಿರುವಂಥ ಒಂದು ಸಂದರ್ಭದಲ್ಲಿ ನೀನು ಯಾತಕ್ಕೋಸ್ಕರ ನೀನು ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ನೀ ಏನೂ ಕೂಡ ಯೋಚನೆ ಮಾಡಬೇಡ. ಒಂದು ಸಲ ನೀನು ಭಗವಂತನನ್ನು ನಾನು ಏನು ನಿನಗೆ ಸೇವೆ ಮಾಡಲಿ ಅಂತ ಕೇಳಿದಾಗ ಆ ಭಗವಂತ ಏನಂತ ಹೇಳಿದ, ಶ್ರೀಮನ್ ನಾರಾಯಣ, ನೀನು ಮನೆ ಮನೆಗೂ ಹೋಗಿ ನನ್ನ ಭಕ್ತರು ಎಲ್ಲರ ಮನೆಯಲ್ಲಿ ನೀನು ಅಲ್ಲಿ ನೆಲೆಸಿ ಅವರನ್ನು ಉದ್ಧಾರ ಮಾಡು ಅಂತ ಹೇಳಿದ ತಕ್ಷಣ ನೀನು ಅದನ್ನು ಒಪ್ಪಿಕೊಂಡು ಮಾಡೋಕ್ಕೆ ಶುರು ಮಾಡಿದಿ. ಹಾಗಾಗಿದ್ದ ತಕ್ಷಣ ಆ ಶ್ರೀಮನ್ ನಾರಾಯಣ ತುಂಬ ಪ್ರಸನ್ನಗೊಳ್ತಾನೆ. ಪ್ರಸನ್ನಗೊಂಡು ಅವನು ಏನು ಮಾಡ್ತಾನೆ, ನಿನಗೆ ಮೋಕ್ಷವನ್ನೇ ನಿನಗೆ ದಾಸಿಯನ್ನಾಗಿ, ಮುಕ್ತಿಯನ್ನೇ ನಿನ್ನ ದಾಸಿಯನ್ನಾಗಿ ಮಾಡಿಬಿಡ್ತಾನೆ. ಯಾರು ಭಕ್ತಿಯನ್ನು ಅವರ ಮನಸ್ಸಲ್ಲಿ ಇಟ್ಕೊಳ್ತಾರೋ ಯಮ ಕೂಡ ಅವರನ್ನು ಬಾಧಿಸೋಕ್ಕಾಗೋದಿಲ್ಲ, ಬಾಧಿಸೋದಿಲ್ಲ. ಭೂತ ಪಿಶಾಚಿ ಪ್ರೇತಗಳು ಕೂಡ ಅವರ ಹತ್ರ ಬರೋಕ್ಕಾಗಲ್ಲ. ಶ್ರೀಮನ್ ನಾರಾಯಣನನ್ನು ಒಲಿಸ್ಕೋಬೇಕು, ಮೋಕ್ಷ ಬೇಕು ಅನ್ನೋದಾದರೆ ಭಕ್ತಿ, ಅವನ ಮೇಲೆ ಇರುವಂಥ ಭಕ್ತಿ ಇದ್ದರೆ ಸಾಕು ಅಂತ ಹೇಳಿ ಶ್ರೀಮನ್ ನಾರಾಯಣ ನಿನಗೆ ಹೇಳಿದ್ದಾನೆ. ಇಷ್ಟೆಲ್ಲ ಹೇಳಿದರೂ ಕೂಡ ನೀನು ಯಾತಕ್ಕೋಸ್ಕರ ನೀನು ಯೋಚನೆ ಮಾಡ್ತಾ ಇದೀಯಾ? ಕಲಿಯುಗದಲ್ಲಿ ಏನಾಗುತ್ತೆ, ಮುಕ್ತಿ ದೇವಿ ಕೂಡ ಭಕ್ತಿಗೆ ದಾಸಿಯಾಗಿ ಬಂದಾಗ ಅವಳಿಗೆ ಪಾಖಂಡ ರೂಪಿ ಅನ್ನೋ ಒಂದು ರೋಗದಿಂದ ಬಳಲಕ್ಕೆ ಶುರು ಮಾಡ್ತಾಳೆ. ಆವಾಗ ಅವಳು ಭಕ್ತಿ ದೇವಿಯ ಒಂದು ಪರ್ಮಿಷನನ್ನು ತಗೊಂಡು ವಾಪಸ್ಸು ಅವಳು ವೈಕುಂಠ ಲೋಕಕ್ಕೆ ಹೊರಟೋಗ್ತಾಳೆ. ಆದರೆ ಇದರಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂದರೆ, ನಮಗೆ ಮೋಕ್ಷ ಬೇಕು, ಶ್ರೀ ಹರಿಯನ್ನು ಕಾಣಬೇಕು ಅನ್ನೋದಾದರೆ ನಾವು ನಮ್ಮ ಮನಸ್ಸಿನಲ್ಲಿ ಆ ಭಗವಂತನ ಭಕ್ತಿಯೊಂದಿದ್ದರೆ ಸಾಕು. ಆ ಭಕ್ತಿ ದೇವಿಯ ದಾಸಿನೇ ಮುಕ್ತಿ. ಮುಕ್ತಿ ದೇವಿ ಅಂದರೆ ಮೋಕ್ಷ ಕೊಡುವಂಥವಳು. ಅವಳು ಅವಾಗವಾಗ ಭಕ್ತಿ ದೇವಿಯ ಒಂದು ಆರ್ಡರ್ ಮೇರೆಗೆ, ಆದೇಶದ ಮೇರೆಗೆ ಅವಳು ಬರ್ತಾ ಇದ್ಲು, ಹಾಗೆ ವಾಪಸ್ಸು ಹೋಗ್ತಾ ಇದ್ಲು. ಸೊ ಹೀಗೆ ಭಕ್ತಿ ಮಾರ್ಗದಿಂದ ಮಾತ್ರ ಮೋಕ್ಷ ಸಾಧ್ಯ ಅಂತ ನಾರದರು ಈ ಭಾಗವತದ ಎರಡನೇ ಅಧ್ಯಾಯದಲ್ಲಿ ಭಕ್ತಿ ದೇವಿಯ ವರ್ಣನೆಯನ್ನು ಮಾಡ್ತಾ ಹೋಗ್ತಾರೆ.
ಹೀಗಾದಾಗ ಏನಾಗುತ್ತೆ, ಇಲ್ಲಿ ತಿರ್ಗಾ ಭಕ್ತಿ ದೇವಿಗೆ ಪ್ರಶ್ನೆ ಬರುತ್ತೆ, ನನ್ನ ಜ್ಞಾನ ವೈರಾಗ್ಯ, ನನ್ನ ಮಕ್ಕಳಾದ ಇಬ್ಬರು ಯಾತಕ್ಕೋಸ್ಕರ ಅವ್ರಿಗೆ ಇನ್ನೂ ಪುನಶ್ಚೇತನ ಬರಲಿಲ್ಲ, ಅವ್ರಿಗೆ ಯಾಕೆ ಯೌವನ ಬರಲಿಲ್ಲ ಅಂತ. ಆವಾಗ ನಾರದರು ಹೇಳ್ತಾರೆ, ಈ ಜ್ಞಾನ ವೈರಾಗ್ಯನ ಇವರಿಬ್ಬರನ್ನು ನೀನು ಮಕ್ಕಳಂತ ತಿಳ್ಕೊಂಡು ನೀನು ಅವ್ರನ್ನ ಇಲ್ಲೇ ಇರಿಸ್ಕೊಂಡು, ಈ ಕಲಿಯುಗದ ಜನರಲ್ಲಿ ಈ ಕಲಿಯುಗದ ಜನರಲ್ಲಿ ಜ್ಞಾನ ಮತ್ತು ವೈರಾಗ್ಯಕ್ಕೆ ಬೆಲೆ ಇಲ್ದಂಗಾಗಿದೆ. ಈ ಯುಗದಲ್ಲಿ ನಾನು ನಿನ್ನನ್ನು ಪ್ರತಿಯೊಂದು ಮನೆಯಲ್ಲೂ ಕೂಡ ನಿನ್ನನ್ನು ಸ್ಥಾಪನೆಯನ್ನಾಗಿ ನಾನು ಮಾಡುತ್ತೇನೆ. ಈ ಕಲಿಯುಗಕ್ಕೆ ಸಮಾನವಾದಂಥ ಯುಗ ಯಾವುದೂ ಇಲ್ಲ. ಕಲಿಯುಗ ಶ್ರೇಷ್ಠ ಯುಗ. ಇದೇ ಭಾಗವತದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನೀವು ದ್ವಾಪರ ಸತ್ಯ ತ್ರೇತಾಯುಗದಲ್ಲಿ ಭಗವಂತನನ್ನು ಕಾಣಬೇಕಾದ್ರೆ ಎಷ್ಟೋ ವರ್ಷಗಳ ಕಾಲ ತಪಸ್ಸು, ಧ್ಯಾನ, ಯಜ್ಞ, ಯಾಗಾದಿಗಳನ್ನು ಮಾಡಬೇಕಾಗುತ್ತದೆ. ಆದರೆ ಕಲಿಯುಗದಲ್ಲಿ ಏನು ಬೇಡ, ಬರೀ ಹರಿನಾಮ ಸ್ಮರಣೆಯನ್ನು ಮಾಡಿದರೆ ಸಾಕು, ಮೋಕ್ಷ ಸಿದ್ಧಿ ತುಂಬ ಸುಲಭ ಅಂತ ಹೇಳಿ ಭಾಗವತದಲ್ಲಿ ಹೇಳಿದ್ದಾರೆ. ಹಾಗಾಗಿ ಕಲಿಯುಗ ತುಂಬ ಶ್ರೇಷ್ಠ. ಇದನ್ನು ಭಕ್ತಿ ದೇವಿಗೆ ಹೇಳಿದಂಥ ನಾರದರು ಅವ್ರೇನು ಮಾಡ್ತಾರೆ, ಇನ್ನೊಂದು ಮಾತನ್ನು ಹೇಳ್ತಾರೆ. ನಾನು ಆವಾಗಲೇ ಹೇಳಿದೆ, ಯಾರು ಈ ಭಕ್ತಿಯನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ತಾರೋ ಅವ್ರಿಗೆ ಯಾವತ್ತೂ ಕೂಡ ಅವರು ಯಮಧರ್ಮನನ್ನು ನೋಡೋದಿಲ್ಲ. ಮತ್ತು ಭೂತ, ಪ್ರೇತ, ಪಿಶಾಚಿ, ರಾಕ್ಷಸ, ದೈತ್ಯ ಇವರು ಯಾರೂ ಕೂಡ ಇವರನ್ನು ಮುಟ್ಟಕ್ಕೆ ಸಾಧ್ಯವೇ ಇಲ್ಲ. ಭಗವಂತನ ತಪಸ್ಸು, ವೇದಾಧ್ಯಯನ, ಜ್ಞಾನ, ಕರ್ಮ ಮುಂತಾದ ಯಾವ ಸಾಧನೆಗಳಿಂದನೂ ಅವನನ್ನು ವಶಪಡಿಸ್ಕೊಳ್ಳೋಕ್ಕಾಗಲ್ಲ. ಆದರೆ ಬರೀ ಕೇವಲ ಆ ಭಗವಂತನಲ್ಲಿ ಭಕ್ತಿ ಇದ್ದರೆ ಸಾಕು, ಅವನು ಅವರ ವಶವಾಗ್ತಾನೆ ಅಂತ ಹೇಳಿ ಶ್ರೀಮನ್ ನಾರದರು, ಬ್ರಹ್ಮಪುತ್ರರಾದ ನಾರದರೇ ಭಾಗವತದಲ್ಲಿ ಹೇಳ್ತಾರೆ. ಈ ಭಕ್ತಿ ಯಾರಲ್ಲಿ ಸೇರುತ್ತೆ ಅಂತಂದರೆ, ಯಾವ ಮನುಷ್ಯ ಸಾವಿರಾರು ಜನ್ಮಗಳ ಪುಣ್ಯ ಮಾಡಿರ್ತಾನೋ ಅವರಲ್ಲಿ ಮಾತ್ರ ಭಕ್ತಿ ಹುಟ್ಟಕ್ಕೆ ಸಾಧ್ಯ. ಯಾರಲ್ಲಿ ಆ ಭಗವಂತ ಶ್ರೀಮನ್ನಾರಾಯಣನ ಮೇಲೆ ಭಕ್ತಿ ಇರುತ್ತೋ, ಅವನನ್ನು ಯಾವಾಗಲೂ ಯಾರು ಸ್ಮರಿಸುತ್ತಾರೋ ಅವರಿಗೆ ಮೋಕ್ಷ ಸಿದ್ಧಿ ಖಂಡಿತ ಅಂತ ಹೇಳಿ ಈ ಒಂದು ಭಾಗವತದ 2ನೇ ಅಧ್ಯಾಯದಲ್ಲಿ ಹೇಳ್ತಾರೆ. ಅದರ ಜೊತೆಗೆ ಕೂಡ ಅವ್ರು ಹೇಳ್ತಾರೆ, ಭಕ್ತಿ ಎಷ್ಟು ಮುಖ್ಯ ಅನ್ನೋದಕ್ಕೆ ಒಂದು ನಿದರ್ಶನ ಭಕ್ತ ಅಂಬರೀಷನ ಕತೆ. ಭಕ್ತ ಅಂಬರೀಷನನ್ನ ದೂರ್ವಾಸ ಮುನಿಗಳು ತಿರಸ್ಕಾರ ಮಾಡಿದ್ರಿಂದ ಅವ್ರು ಎಷ್ಟು ಕಷ್ಟಪಡಬೇಕಾಯಿತು ಅನ್ನೋ ಕತೆ ಕೂಡ ಇದೆ. ಅದನ್ನು ನಾನು ನಿಮಗೆ ಮುಂದಿನ ದಿವಸದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ವ್ರತ, ತೀರ್ಥ, ಯೋಗ ಮತ್ತು ಜ್ಞಾನಾರ್ಚನೆ ಇದೆಲ್ಲದಕ್ಕಿಂತ ಬಹಳ ಬಹಳ ಸುಲಭವಾದ ಮಾರ್ಗ ಭಗವಂತನಲ್ಲಿ ನಮಗೆ ಭಕ್ತಿ ಇದ್ದರೆ ಸಾಕು, ಅವನು ನಮಗೆ ಒಲಿತಾನೆ. ಹೀಗೆ ನಾರದರು ಭಕ್ತಿ ದೇವಿಗೆ ಹೇಳ್ತಾ ಇದ್ದಾಗ ಸೂತ ಪುರಾಣಿಕರು ಹೇಳ್ತಾರೆ, ನಾರದರು ಈ ಥರ ತನ್ನ ಮಹತ್ವವನ್ನು ಭಕ್ತಿ ದೇವಿಗೆ ಹೇಳಿದಾಗ ಅವಳಿಗೆ ಸರ್ವ ಅಂಗಾಂಗಗಳು ಹೃಷ್ಟಪುಷ್ಪ ಪುಷ್ಪ ಸರ್ವ ಅಂಗಗಳು ಅವಳಿಗೆ ಒಂಥರ ಎನರ್ಜಿ ಬಂದಂಗೆ ಆಯ್ತಂತೆ. ಅವಳು ನಾರದರಿಗೆ ಹೇಳ್ತಾರೆ, ನಾರದರೆ ನೀವು ತುಂಬ ಧನ್ಯರಾಗಿದ್ದೀರಾ, ನಿಮ್ಮಲ್ಲಿ ನನ್ನ ಮೇಲೆ ನಿಶ್ಚಲವಾದ ಪ್ರೀತಿ ಇದೆ, ನಾನು ಯಾವಾಗಲೂ ನಿಮ್ಮ ಹೃದಯದಲ್ಲಿ ಖಂಡಿತ ಇರ್ತೀನಿ, ಯಾವತ್ತೂ ನಾನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನೀವು ತುಂಬ ಕೃಪಾಳುಗಳಾಗಿದ್ದೀರಿ, ನೀವು ಒಂದು ಕ್ಷಣದಲ್ಲಿ ನನ್ನ ದುಃಖವನ್ನು ನೀವು ನನಗೆ ಅದನ್ನು ಪರಿಹರಿಸಿದ್ದೀರಾ, ಆದರೆ ನನ್ನ ಪುತ್ರ, ನನ್ನ ಮಕ್ಕಳಾದ ಜ್ಞಾನ ವೈರಾಗ್ಯಕ್ಕೆ ಇನ್ನೂ ಕೂಡ ಚೈತನ್ಯ ಬಂದಿಲ್ಲ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಭಕ್ತಿದೇವಿ ನಾರದರನ್ನು ಕೇಳ್ತಾರೆ. ಆವಾಗ ಸೂತ ಪುರಾಣಿಕರು ಹೇಳ್ತಾರೆ, ಭಕ್ತಿಯ ಈ ಮಾತನ್ನು ಕೇಳಿ ನಾರದರಿಗೆ ಅತ್ಯಂತ ಕರುಣೆ ಉಂಟಾಗಿ ಅವರು ಜ್ಞಾನ ಮತ್ತು ವೈರಾಗ್ಯ ಅವರಿಬ್ಬರ ಕೈಕಾಲುಗಳನ್ನ ಅಲ್ಲಾಡಿಸುತ್ತಾ ಎಚ್ಚರಿಸೋಕ್ಕೆ ಟ್ರೈ ಮಾಡ್ತಾರೆ. ಆದರೆ ಆಗೋದಿಲ್ಲ. ಅವ್ರ ಮತ್ತು ಅವ್ರ ಕಿವಿ ಬಾಯಿಗೆ ಕಿವಿ ಹತ್ರ ಹೋಗಿ, ಏ ಜ್ಞಾನರೇ ಎದ್ದೇಳು, ಎಚ್ಚರವಾಗು, ಎಲೆ ವೈರಾಗ್ಯ ನೀನು ಕೂಡ ಸ್ವಲ್ಪ ಏಳು, ಎಚ್ಚರವಾಗು ಅಂತ ಎಷ್ಟು ಹೇಳಿದ್ರು ಅವರಿಬ್ಬರು ಹೇಳಲ್ಲ. ಆವಾಗ ಅವ್ರೇನು ಮಾಡ್ತಾರೆ, ಅವ್ರ ಕಿವಿಗಳ ಹತ್ರ ಹೋಗಿ ವೇದಧ್ವನಿ, ವೇದಾಂತ ಘೋಷ ಹಾಗೂ ಮತ್ತು ಪುನಃ ಪುನಃ ಭಗವದ್ಗೀತೆಯನ್ನು ಕೂಡ ಅವರ ಕಿವಿಯಲ್ಲಿ ಹೇಳೋಕ್ಕೆ ಶುರು ಮಾಡ್ತಾರೆ. ಆದರೆ ಅವ್ರಿಗೆ ಯಾವ ಲೆವೆಲ್ಗೆ ವೈರಾಗ್ಯ ಬಂದಿರುತ್ತೆ ಅಂದರೆ, ಆ ಒಂದು ಸೋಮಾರಿತನದಿಂದ, ಆ ಒಂದು ಆಲಸ್ಯದಿಂದ ಅವರು ಕಣ್ಣು ಕೂಡ ಅವ್ರಿಗೆ ಬಿಡೋದಕ್ಕೆ ಆಗೋದಿಲ್ಲ. ಕಣ್ಣು ಕೂಡ ಬಿಡಲ್ಲ, ಮೈ ಕೂಡ ಅಲ್ಲಾಡಲ್ಲ. ಆವಾಗ ಅವ್ರಿಗೆ ಏನು ಮಾಡಬೇಕು ಅಂತ ಅವರು ಯೋಚನೆ ಮಾಡ್ತಾ ಇದ್ದಾಗ ನಾರದರು ಇಂಥ ವೃದ್ಧಾವಸ್ಥೆಯಿಂದ ಹೇಗೆ ಇವರನ್ನು ದೂರ ಮಾಡೋದು ಅಂತ ಯೋಚನೆ ಮಾಡ್ತಾ ನಿಂತಿರ್ಬೇಕಾದ್ರೆ ಒಂದು ಆಕಾಶವಾಣಿ ನುಡಿಯುತ್ತೆ. ಏನಂತ? ಓ ಮುನಿಯೇ, ನೀನು ದಯವಿಟ್ಟು ದುಃಖಿಸಬೇಡ. ನೀನು ಈ ಏನು ಒಂದು ಕೆಲಸವನ್ನು ಇಟ್ಕೊಂಡಿದ್ದೀಯಾ, ಈ ಜ್ಞಾನ ಮತ್ತು ವೈರಾಗ್ಯರನ್ನು ಎಚ್ಚರಿಸಬೇಕು, ಅವರಿಗೆ ಪುನಃ ಚೇತನವನ್ನು ಕೊಡಬೇಕು, ಅವ್ರಿಗೆ ಪುನಃ ಯೌವನವನ್ನು ಕೊಡಬೇಕು ಅಂತ ಏನು ನೀನು ಕೆಲಸ ಅಂದ್ಕೊಂಡಿದ್ದೀಯಾ, ಅದು ಖಂಡಿತ ಆಗುತ್ತೆ, ಇದು ಹಾಗೇ ಆಗುತ್ತೆ. ದೇವರ್ಷಿ ನಾರದರೆ, ಇದಕ್ಕಾಗಿ ನೀನು ಮಾಡಬೇಕಾಗಿರೋದು ಒಂದು ಸತ್ಕರ್ಮ ಇದೆ. ಆ ಕರ್ಮ ಏನು ಅನ್ನೋದನ್ನು, ಆ ಸತ್ಕರ್ಮ ಏನು ಅನ್ನೋದನ್ನು ಸಂತ ಶಿರೋಮಣಿಯಾದ ಒಬ್ಬರು ಮಹಾನುಭಾವರು ನಿನಗೆ ತಿಳಿಸುತ್ತಾರೆ ಅಂತ ಹೇಳಿ ಆ ಆಕಾಶವಾಣಿ ನುಡಿಯುತ್ತೆ. ಆ ಆಕಾಶವಾಣಿ ಎಲ್ರಿಗೂ ಕೂಡ ಕೇಳಿಸುತ್ತೆ. ಈ ಆಕಾಶವಾಣಿ ಕೇಳಿಸಿದ ತಕ್ಷಣ ನಾರದರಿಗೆ ತುಂಬ ವಿಸ್ಮಯ, ಅವ್ರಿಗೊಂಥರ ತುಂಬ ಸಂತೋಷ ಆಗುತ್ತೆ, ಒಂಥರ ಆಶ್ಚರ್ಯ ಆಗುತ್ತೆ. ಆದರೆ ಅವ್ರಿಗಿದು ಅರ್ಥ ಆಗಲ್ಲ, ಯಾರು ಈ ಸಂತ ಶಿರೋಮಣಿಗಳು ನನಗೆ ಬಂದು ಇದನ್ನು ತಿಳಿಸ್ತಾರೆ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಅಲ್ಲಿಂದ ಹೊರಟು ಬಿಡ್ತಾರೆ. ಎಲ್ಲಿ ಎಲ್ಲ ಕಡೆನೂ ಅವರು ಎಲ್ಲ ಆ ತೀರ್ಥಕ್ಷೇತ್ರಗಳಿಗೆಲ್ಲ ಹೋಗ್ತಾರೆ. ಅಲ್ಲಿ ಸಿಕ್ಕಂಥ ಯೋಗಿಗಳು, ಆಮೇಲೆ ಮುನೀಶ್ವರರು, ಅಲ್ಲಿ ಸಾಧನೆ ಮಾಡಿದಂಥವ್ರದ್ದು ಎಲ್ಲರನ್ನೂ ಕೇಳ್ತಾರೆ, ಈ ಥರ ಆಕಾಶವಾಣಿ ಈ ಥರ ನನಗೆ ನುಡಿದಿದೆ, ನಿಮಗೇನಾದರೂ ಗೊತ್ತಾ ಈ ಜ್ಞಾನ ಮತ್ತು ವೈರಾಗ್ಯವನ್ನು ಹೇಗೆ ನಾನು ಅವ್ರನ್ನ ವಾಪಸ್ ಅವ್ರ ಯೌವನವನ್ನು ಕೊಡಬೇಕು, ಇದಕ್ಕೆ ನಿಮಗೇನಾದರೂ ಹೇಗೆ ಇದು ಮಾಡೋದು ಅಂತ ನಿಮಗೆ ಗೊತ್ತಿದೆಯಾ ಅಂತ ಕೇಳಿದಾಗ ಎಷ್ಟೋ ಜನ ಹೇಳ್ತಾರೆ ನಮಗೆ ಗೊತ್ತಿಲ್ಲ ಅಂತ. ಇನ್ನು ಸ್ವಲ್ಪ ಜನ ಸುಮ್ಮನಾಗ್ತಾರೆ, ಇನ್ನು ಸ್ವಲ್ಪ ಜನ ಭಯದಿಂದ ಸುಮ್ಮನೆ ಓಡಿ ಕೂಡ ಹೊರಟೋಗ್ತಾರೆ. ಆಮೇಲೆ ಅವ್ರಿಗೆ ಈ ಒಂದು ಯೋಚನೆ ಬಂದ್ಬಿಡುತ್ತೆ, ಏನಿದು ವೇದಾಂತ ಘೋಷ, ಭಗವದ್ಗೀತೆ ಪದೇ ಪದೇ ನಾನು ಹೇಳಿದ್ರು ಕೂಡ ಇವರು ಎಚ್ಚರವಾಗಲೇ ಇಲ್ವಲ್ಲ, ಇದಕ್ಕೆ ಬೇರೆ ಏನು ಉಪಾಯ, ಇದಕ್ಕೆ ಯಾರು ನನಗೆ ಈ ಆಕಾಶವಾಣಿಯ ಅರ್ಥವನ್ನು ಯಾರು ತಿಳಿಸುತ್ತಾರೆ ಅಂತ ಹೇಳಿ ಅವ್ರಿಗೆ ತುಂಬಾ ಯೋಚನೆ ಆಗುತ್ತೆ. ಇದು ಆಗುತ್ತೋ ಇಲ್ವೋ ಅನ್ನೋ ಕೂಡ ಅವ್ರಿಗೆ ಒಂದು ಸಂಶಯ ಬಂದ್ಬಿಡುತ್ತೆ. ಹೀಗಿರಬೇಕಾದಾಗ ಅವರೊಂದ್ಸಲಿ ಹಂಗೆ ತೀರ್ಥಕ್ಷೇತ್ರಕ್ಕೆ ಹೋಗಬೇಕಾದ್ರೆ ಅವ್ರು ಯೋಚನೆ ಮಾಡಿದ್ರೆ, ನಾನು ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ಜ್ಞಾನ ವೈರಾಗ್ಯನ ಇಬ್ಬರನ್ನು ಎಚ್ಚರಿಸೋಕ್ಕೆ ನಾನೊಂದು ಕಠಿಣ ತಪಸ್ಸನ್ನು ನಾನು ಕೈಗೊಳ್ತೀನಿ. ಇದನ್ನು ಮಾಡೋದ್ರಿಂದ ಇದನ್ನ ಏನಾದರೂ ಸ್ವಲ್ಪ ಪ್ರಯೋಜನ ಆಗ್ಬೋದು ಅಂತ ಹೇಳಿ ಬದರಿಕಾಶ್ರಮಕ್ಕೆ ಬರ್ತಾರೆ. ಅಲ್ಲಿ ಇನ್ನೇನು ತಪಸ್ಸಿಗೆ ಕೂತ್ಕೋಬೇಕು ಅಂದಾಗ ಅವ್ರಿಗೆ ಸನಕಾರಿ ಮುನೀಶ್ವರರು, ಸನಕಾರಿ ಮುನಿಗಳು ಅವ್ರಿಗೆ ಕಾಣಿಸ್ಕೊಳ್ತಾರೆ. ಅವ್ರನ್ನ ನೋಡಿದ ಕೂಡಲೇ ಆ ನಾರದರು ಹೇಳ್ತಾರೆ, ಮಹಾತ್ಮರೇ, ನೀವು ಈ ಮಹದ್ಭಾಗ್ಯದಿಂದ ನನ್ನ ಯಾವುದೋ ಜನ್ಮದ ನನ್ನ ಪುಣ್ಯದಿಂದ ನನಗೂ ನಿಮಗೂ ಸಮಾಗಮ ಆಗಿದೆ, ನಾನು ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ, ನನ್ನ ಮೇಲೆ ದಯವಿಟ್ಟು ನೀವು ನನಗೆ ನೀವು ಕೃಪೆಯನ್ನು ತೋರಿಸ್ಬೇಕು. ನೀವು ಅಂತೂ ಮಹಾ ಬುದ್ಧಿವಂತರು, ಮಹಾಯೋಗಿಗಳು, ಜ್ಞಾನಿಗಳು, ವಿದ್ವಾಂಸರು ಕೂಡ. ನೀವು ನೋಡೋಕ್ಕೆ ಬರೀ 5 ವರ್ಷದ ಬಾಲಕನಂತೆ ಇದ್ದರೂ ಕೂಡ ನೀವು ಎಷ್ಟೋ ವರ್ಷದ ತಪಸ್ಸು ಮತ್ತು ನೀವು ಮಾಡಿದ ಪೂರ್ವಜನ್ಮದ ಪುಣ್ಯದ ಸುಕೃತ ಫಲದಿಂದ ನೀವು ಎಲ್ಲವನ್ನು ತಿಳಿದಂಥವರಾಗಿದ್ದೀರಿ. ನೀವು ಯಾವಾಗಲೂ ಕೂಡ ಹರಿಕೀರ್ತನೆಯಲ್ಲಿ ತೊಡಗಿರ್ತೀರಿ. ಈಗ ನೀವು ದಯವಿಟ್ಟು ನನಗೆ ಒಂದು ಈ ನಾನು ಎದುರಿಸುತ್ತಿರುವಂತಹ ನೀವು ನನಗೆ ನನ್ನ ಈ ಒಂದು ತೊಂದರೆಯನ್ನು ನೀವು ನಿವಾರಣೆ ಮಾಡಬೇಕು ಅಂತ ಹೇಳಿ ಅವರೇನು ಮಾಡ್ತಾರೆ, ಇವರನ್ನು ಸನಕಾರಿ ಮುನೀಶ್ವರರನ್ನು ಬೇಡಿಕೊಳ್ತಾರೆ. ಆವಾಗ ಸನಕಾರಿ ಮುನೀಶ್ವರರು ಈ ನಾರದರ ಮಾತನ್ನು ಕೇಳಿ ಅವ್ರು ಹೇಳ್ತಾರೆ, ದೇವಋಷಿಗಳೇ, ನೀವು ಯೋಚನೆ ಮಾಡಬೇಡಿ, ಯಾಕೆ ತುಂಬ ಚಿಂತಕ್ರಾಂತರಾಗಿದ್ದೀರಾ, ಮನಸ್ಸಿನಲ್ಲಿ ಪ್ರಸನ್ನರಾಗಿರಿ, ಯೋಚನೆ ಮಾಡಬೇಡಿ. ಇದಕ್ಕೆ ಅವರ ಉದ್ಧಾರ ಮಾಡೋಕ್ಕೆ, ಜ್ಞಾನ ವೈರಾಗ್ಯವನ್ನು ನಾವು ಉದ್ಧಾರ ಮಾಡೋದಕ್ಕೆ ಒಂದು ಸರಳವಾದ ಉಪಾಯವಿದೆ, ಅದು ನಿಮಗೂ ತಿಳಿದಿದೆ. ಇದು ಏನಪ್ಪ ಅಂತಂದರೆ, ನೀವು ಅವರಿಗೆ ಭಾಗವತವನ್ನು ತಿಳಿಸಿ, ಭಾಗವತವನ್ನು ಅವ್ರ ಕಿವಿಯಲ್ಲಿ ಹೇಳಿ, ಭಾಗವತವನ್ನು ನೀವು ಅವರಿಗೆ ತಿಳಿಸಿದರೆ ಅವ್ರಿಗೆ ಖಂಡಿತ ಅವ್ರಿಗೆ ಯೌವನ ಮತ್ತು ಏನು ಅವರು ತಾರುಣ್ಯವನ್ನು ಕಳ್ಕೊಂಡಿದ್ದಾರೋ ಅದು ವಾಪಸ್ ಬರುತ್ತೆ ಅಂತ ಹೇಳ್ತಾರೆ. ಆವಾಗ ನಾರದರು ಅವ್ರಿಗೆ ಇನ್ನೂ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಅದನ್ನು ನಾಳಿನ ಕಥೆಯಲ್ಲಿ ಮುಂದುವರಿಸ್ತೀನಿ ಅಂತ ಹೇಳ್ತಾ, ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.